Om Ganesha. ಸಿಂಹರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಟಾಪಿಕ್ಕು. ಸೊ ಅದಕ್ಕೆ ಮುಂಚೆ ಒಂದು ಗುಡ್ ನ್ಯೂಸ್. ಆಗಸ್ಟ್ ಹದಿನೈದೋ ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ಫ್ರೀಯಾಗಿ ಜಾತಕ ಹೇಳ್ತೀನಿ. ಈ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. Om Ganesha YouTube channel subscribe ಮಾಡಿ, ಲೈಕು ಶೇರ್ ಮಾಡೋದೆ ನೀವು ನಾನು ಕೊಡೋ ಫೀಸು ದಕ್ಷಿಣ ತಿಳ್ಕೊತೀನಿ. ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಸಿಂಹರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡೋಣ. ಫಸ್ಟ್ ಆಫ್ ಆಲ್ ನೀವು ಆರ್ಟಿಸ್ಟಾಗಿ ಕೆಲಸ ಮಾಡ್ಬೋದು, ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಸಿನಿಮಾದಲ್ಲಿ ಮಾಡ್ಬೋದು, ಸಿಂಗರಾಗಿ ಮಾಡ್ಬೋದು, ಡ್ಯಾನ್ಸರಾಗಿ ಮಾಡ್ಬೋದು, ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ಬೋದು, ಪೊಯೆಟ್ರಿ ಬರೆಯೋದ್ರಾಗ ಕೆಲಸ ಮಾಡ್ಬೋದು, ಬ್ಯೂಟಿ ಪಾರ್ಲರಾಗಿ ಮಾಡ್ಬೋದು, ಟೆಕ್ಸ್ಟೈಲು ಗಾರ್ಮೆಂಟ್ಸ್ ಇದ್ರಾಗ ಕೆಲಸ ಮಾಡ್ಬೋದು, ಸೆಟ್ ಅಂಗ್ ಸೆಂಟು ಪರ್ಫ್ಯೂಮು ಆ ಅಂಗಡಿಯಲ್ಲಿ ಕೆಲಸ ಮಾಡ್ಬೋದು, ಗೋಲ್ಡು ಜ್ಯುವೆಲರಿ ರಿಂಗ್ ಇರುತ್ತಲ್ಲ ಆ ಇದರಲ್ಲಿ ಕೆಲಸ ಮಾಡ್ಬೋದು, ಟೆಕ್ಸ್ಟೈಲ್ ಇಂಡಸ್ಟ್ರಿ ಮಾಡ್ಬೋದು, ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ಬೋದು, ಹೋಟೆಲಲ್ಲಿ ಕೆಲಸ ಮಾಡ್ಬೋದು, ಮತ್ತು ಸೆಕೆಂಡ್ ಹ್ಯಾಂಡ್ ಮೆಟೀರಿಯಲ್ಸ್ ಇರುತ್ತೋ ಅದರಲ್ಲಿ ಕೆಲಸ ಮಾಡ್ಬೋದು, ಫ್ಲವರ್ ಶಾಪಲ್ಲಿ ಮಾಡ್ಬೋದು, ಜ್ಯೂಸ್ ಅಂಗಡಿಯಲ್ಲಿ ಮಾಡ್ಬೋದು, ಮ್ಯಾರೇಜ್ ವೆಡ್ಡಿಂಗ್ ಬ್ರೋಕರ್ಸ್ ಇರುತ್ತಲ್ಲ ಅದರಲ್ಲಿ ಕೆಲಸ ಮಾಡ್ಬೋದು, ಫೈನಾನ್ಸ್ ಬ್ಯಾಂಕ್ ಆಫೀಸಲ್ಲಿ ಕೆಲಸ ಮಾಡ್ಬೋದು, ಮತ್ತು ವೈನು ಡ್ರಿಂಕ್ಸ್ ಇರುತ್ತಲ್ಲ ಆ ಅಂಗಡಿಯಲ್ಲಿ ನೀವು ಕೆಲಸ ಮಾಡ್ಬೋದು, ಮಾರ್ಕೆಟಿಂಗ್ ಮಾಡ್ಬೋದು, ಹೌಸ್ ಕೀಪಿಂಗ್ ಮಾಡ್ತಾರಲ್ಲ ಲೇಡೀಸ್ ತುಂಬ ಜನ ಹೌಸ್ ಕೀಪಿಂಗ್ ಮನೇಲಿ ಆ ಇದ್ರಲ್ಲಿ ಕೆಲಸ ಮಾಡ್ಬೋದು, ಮತ್ತು ಆರ್ಟಿಕಲ್ ಸಂಬಂಧಪಟ್ಟಿದ್ರಲ್ಲಿ ಕೆಲಸ ಮಾಡ್ಬೋದು, ಫ್ಲವರ್ ಬೊಕ್ಕೆ ಶಾಪಾಗಿ ಮಾಡ್ಬೋದು, ಮತ್ತು ವೆಹಿಕಲ್ಲು ಬೈಕ್ಸು ಕಾರ್ಸು ಇರುತ್ತಲ್ಲ ಆ ವೆಹಿಕಲ್ ಸಂಬಂಧಪಟ್ಟಿರೋ ಶೋರೂಮಲ್ಲಿ ನೀವು ಕೆಲಸ ಮಾಡ್ಬೋದು. ಸೊ ಆಫರ್ ಬಗ್ಗೆ ಹೇಳ್ತೀನಿ. ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಸೊ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ನನಗೊಂದು ಹೆಲ್ಪ್ ಮಾಡೇಬೇಕು. ಓಂ ಗಣೇಶ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದೆ ನೀವು ನನಗೆ ಸಪೋರ್ಟ್ ಮಾಡೋ ಹೆಲ್ಪ್ ಅಂತ ತಿಳ್ಕೊತೀನಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಫೋನ್ ಮಾಡಿ ನಿಮ್ಮ ಜಾತಕನ ಫ್ರೀಯಾಗಿ ತಿಳ್ಕೊಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.